ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಮಾತಾ ನರಸಿಂಹಶ್ಚ ಪಿತಾ ನರಸಿಂಹೋ ಭ್ರಾತಾ ನರಸಿಂಹಶ್ಚ ಸಖಾ ನರಸಿಂಹಃ ವಿದ್ಯಾ ನರಸಿಂಹೋ ದ್ರವಿಣಂ ನರಸಿಂಹಃ ಸ್ವಾಮೀ ನರಸಿಂಹಃ ಸಕಲಂ ನರಸಿಂಹಃ ಇತೋ ನರಸಿಂಹಃ ಪರತೋ ನರಸಿಂಹಃ ಯತೋ ಯತೋ ಯಾಮಿ ತತೋ ನರಸಿಂಹಃ ನೃಸಿಂಹದೇವಾತ್ ಅಪರಂ ನ ಕಿಂಚಿತ್ ತಸ್ಮಾತ್ ನೃಸಿಂಹಂ ಶರಣಂ ಪ್ರಪದ್ಯೆ. ಇದೇ ಬರುವ ನರಸಿಂಹ ಜಯಂತಿಯ ಪರ್ವಕಾಲದಲ್ಲಿ ನಾವು ಏನು ಮಾಡಬೇಕು ಎಂಬುದರ ಬಗ್ಗೆ ಇಲ್ಲಿ ಕೆಲವು ವಿಷಯಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಕೆಲವರಿಗೆ ಮಂಗಳವಾರ 21ನೇ ತಾರೀಕು, ಇನ್ನು ಕೆಲವರಿಗೆ ಕೊಪ್ಪರ, ಸುಬ್ರಹ್ಮಣ್ಯ ಇತ್ಯಾದಿ ಕ್ಷೇತ್ರಗಳಲ್ಲಿ 22ನೇ ತಾರೀಕು ಬುಧವಾರ ನರಸಿಂಹ ಜಯಂತಿ ನಡೀತಾ ಇದೆ. ನರಸಿಂಹ ಜಯಂತಿಗೂ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಿಗೂ ಒಂದು ಅವಿನಾಭೂತವಾದ ಸಂಬಂಧ ಇದೆ. ಷೋಡಶಬಾಹು ನರಸಿಂಹದೇವರನ್ನು ನೀವು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ನೀವು ಗಮನಿಸಬಹುದು. 16 ಕೈಗಳಿಂದ ಹಿರಣ್ಯಕಶಿಪವನ್ನು ಬಗಿತಾ ಇರುವಂಥ ಒಂದು ಅದ್ಭುತವಾದ ಪ್ರತಿಮೆ ಅದು ಆ ಮಠದಲ್ಲಿದೆ. ಗುರುರಾಯರು ಅದನ್ನು ವಿಶೇಷವಾಗಿ ಆರಾಧನೆ ಮಾಡಿ ಅದನ್ನು ಅದರ ಬಗ್ಗೆ ನರಸಿಂಹದೇವರನ್ನು ವಿಶೇಷವಾಗಿ ಉಪಾಸನೆ ಮಾಡಿದ್ದಾರೆ. ಮತ್ತು ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ಮೊದಲು ಪ್ರಹ್ಲಾದರಾಜರಾಗಿದ್ದರು. ನರಸಿಂಹದೇವರ ಅವತಾರ ಆಗಿದ್ದು ಇದೇ ಪ್ರಹ್ಲಾದರಾಜರಿಗೋಸ್ಕರ. ಪ್ರಹ್ಲಾದರಾಜರ ಮೇಲೆ ಒಂದು ಅಪೂರ್ವವಾದ ಕಾರುಣ್ಯವನ್ನು ತೋರಿಸುವುದಕ್ಕೋಸ್ಕರ ಭಗವಂತ ನರಸಿಂಹ ರೂಪದಿಂದ ಅವತಾರವನ್ನು ಮಾಡಿದ್ದಾನೆ. ಆದ್ದರಿಂದ ನರಸಿಂಹದೇವರ ಆವಿರ್ಭಾವಕ್ಕೆ ಕಾರಣಪುರುಷರೇ ಪ್ರಹ್ಲಾದರಾಜರು. ಪ್ರಹ್ಲಾದರಾಜರು ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಾಗಿ ಅವತಾರವನ್ನು ಮಾಡಿ ನಮ್ಮೆಲ್ಲರಿಗೂ ವಿಶೇಷವಾದ ಸಾಧನೆಯನ್ನು ಮಾಡಿಸ್ತಾ ಇದ್ದಾರೆ. ಆದ್ದರಿಂದ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಿಗೆ ನರಸಿಂಹದೇವರು ವಿಶೇಷವಾದ ಅಂತರಂಗದ ಉಪಾಸ್ಯರಾಗಿದ್ದಾರೆ. ನರಸಿಂಹದೇವರ ಮೇಲೆ ಪ್ರತಿಕ್ಷಣವೂ ಕೂಡ ಭಕ್ತಿಯನ್ನು ಅವರು ಮಾಡ್ತಾರೆ, ಅವರ ಆರಾಧನೆಯನ್ನು ಮಾಡ್ತಾರೆ. ನಾವು ಗುರುರಾಯರ ಅನುಗ್ರಹಕ್ಕೆ ಭಾಜನರಾಗಬೇಕು ಅಂತಂದರೆ ನರಸಿಂಹದೇವರನ್ನೇ ವಿಶಿಷ್ಟತ್ವೇನ ಸರ್ವೋತ್ತಮತ್ವೇನ ಉಪಾಸನೆಯನ್ನು ಮಾಡಿ ಅವರ ಜಯಂತಿಯನ್ನು ಆಚರಣೆ ಮಾಡಬೇಕು. ಈ ನರಸಿಂಹ ಜಯಂತಿಯ ಪರ್ವಕಾಲದಲ್ಲಿ ಏನು ಮಾಡಬೇಕು? ನರಸಿಂಹ ಜಯಂತಿ ಅಂತಂದರೆ ನಾವು ಅಂದ್ಕೊಂಡಿದ್ದೀವಿ ಬೆಳಿಗ್ಗೆ ಹೊತ್ತು ನರಸಿಂಹ ಅಂತ ಒಮ್ಮೆ ಹೇಳಿ ಒಂದು ನೈವೇದ್ಯ ಮಾಡಿಬಿಟ್ರೆ ಆಗೋಯಿತು ಅಂತ ನಾವು ಅಂದ್ಕೊಂಡಿದ್ದೀವಿ. ಅದು ಮುಖ್ಯ ಅಲ್ಲ ಇಲ್ಲಿ. ನರಸಿಂಹದೇವರು ನೀವು ಭಾಗವತದಲ್ಲಿ ಕೇಳಿದಂತೆ ಸಾಯಂಕಾಲ ಸಂದರ್ಭದಲ್ಲಿ ಹಿರಣ್ಯಕಶ್ಯಪವನ್ನು ಸಂಹಾರ ಮಾಡ್ತಾರೆ. ಯಾಕೆ ಅಂದರೆ ಹಿರಣ್ಯಕಶ್ಯಪು ವರವನ್ನು ಕೇಳಿದ್ದ ಬ್ರಹ್ಮದೇವರ ಬಳಿ, ಹಗಲು ಸಾವು ಬರಬಾರದು, ರಾತ್ರಿಯೂ ಕೂಡ ಸಾವು ಬರಬಾರದು ಅಂತ. ಅದಕ್ಕೋಸ್ಕರ ಸಂಧ್ಯಾಕಾಲದಲ್ಲಿ ಅಂದರೆ ಸಾಯಂಕಾಲದಲ್ಲಿ ಆ ನರಸಿಂಹದೇವರು ಹಿರಣ್ಯಕಶ್ಯಪುವನ್ನು ಸಂಹಾರ ಮಾಡ್ತಾರೆ. ಅದು ಕೂಡ ಹೊಸ್ತಿಲಿನಲ್ಲಿ ಸಂಹಾರವನ್ನು ಮಾಡ್ತಾರೆ. ಯಾಕೆ ಅಂದರೆ ಹಿರಣ್ಯಕಶ್ಯಪು ವರವನ್ನು ಕೇಳಿದ್ದ, ನನಗೆ ಒಳಗೂ ಸಾವು ಬರಬಾರ್ದು ಹೊರಗೂ ಬರಬಾರ್ದು ಅಂತ. ಆದ್ದರಿಂದ ಹೊಸ್ತಿಲಿನಲ್ಲಿ ಕುಳಿತು ಆ ನರಸಿಂಹದೇವರು ಹಿರಣ್ಯಕಶ್ಯಪುವನ್ನು ಸಂಹಾರ ಮಾಡ್ತಾರೆ. ಇಲ್ಲಿ ಬರ್ತಾ ಇರುವಂತಹ ಜಿಜ್ಞಾಸೆ ಅಂದರೆ, ಆ ಹೊಸ್ತಿಲಿನಲ್ಲಿ ನರಸಿಂಹದೇವರು ಕುಳಿತಿದ್ದಾರೆ, ಅದು ಮನೆಯಿಂದ ಹೊರಮುಖವಾಗಿ ಕುಳಿತಿದ್ದಾರೋ ಮನೆಗೆ ಅಭಿಮುಖವಾಗಿ ಅವರು ಕುಳಿತಿದ್ದಾರೋ ಅಂತ ಒಂದು ಜಿಜ್ಞಾಸೆ. ಅದು ಅವರವರ ಅಭೀಷ್ಟೆಗೆ ತಕ್ಕಂತೆ ಅವರು ಅನುಸಂಧಾನವನ್ನು ಮಾಡಿಕೊಳ್ಳಬಹುದು. ಕೆಲವರು ಹೊಸ್ತಿಲು ಪೂಜೆಯನ್ನು ಮನೆ ಒಳಗೆಯಿಂದ ಮಾಡ್ತಾರೆ, ಕೆಲವರು ಮನೆ ಹೊರಗಡೆಯಿಂದ ಮಾಡ್ತಾರೆ, ಇನ್ನು ಕೆಲವರು ಒಂದು ಕಾಲದಲ್ಲಿ ಹೊರಗಿಂದ ಮಾಡ್ತಾರೆ, ಸಾಯಂಕಾಲ ಒಳಗಿನಿಂದ ಪೂಜೆ ಮಾಡ್ತಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಾದ ರೀತಿಯಲ್ಲಿ ಹೊಸ್ತಿಲು ಪೂಜೆಯನ್ನು ಮಾಡ್ತಾರೆ. ನೀವು ಗಮನಿಸಬಹುದು, ಸಾಮಾನ್ಯ ನೀವು ಅಂದ್ಕೊಂಡಿದ್ದೀರಿ ಹೊಸ್ತಿಲು ಪೂಜೆನ ಹೊರಗೇನೆ ಮಾಡಬೇಕು ಅಂತ. ಆದರೆ ಕೆಲವು ಸಂಪ್ರದಾಯಗಳಲ್ಲಿ ಒಳಗಿಂದ ಹೊಸ್ತಿಲು ಪೂಜೆ ಮಾಡುವಂಥದ್ದು ಇದೆ. ಇನ್ನು ರಂಗೋಲಿ ಮೊದಲಾದವುಗಳನ್ನು ಹೊರಗಡೆಯಿಂದ ಹಾಕಿ ಒಳಗಡೆಯಿಂದ ಪೂಜೆ ಮಾಡುವಂತಹ ಸಂಪ್ರದಾಯವೂ ಕೂಡ ಇದೆ. ಆದ್ದರಿಂದ ನಿಮ್ಮ ಸಂಪ್ರದಾಯ ಏನು ಅಂತ ತಿಳಿದುಕೊಳ್ಳುವುದರ ಜೊತೆಯಲ್ಲಿ ಯಾವುದು ಸರಿ ಅನ್ನುವ ವಿಚಾರವನ್ನು ಕೂಡ ನೀವು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ನರಸಿಂಹದೇವರನ್ನು ನಾವು ಆ ನರಸಿಂಹ ಜಯಂತಿಯ ಪರ್ವಕಾಲದಲ್ಲಿ, ಪ್ರದೋಷ ಕಾಲದಲ್ಲಿ ಪೂಜೆಯನ್ನು ಮಾಡಬೇಕು ಮತ್ತು ಅರ್ಘ್ಯವನ್ನು ಪ್ರದಾನ ಮಾಡಬೇಕು. ಲಕ್ಷ್ಮೀ ನರಸಿಂಹಾಯ ಇದಮರ್ಘ್ಯಂ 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 ಎಂಬುದಾಗಿ ಹೇಳಿ ಆ ನೀರನ್ನು, ಬೊಗಸೆಯಿಂದ ನೀರನ್ನು ನಾವು ಹೊಸ್ತಿಲ ಮುಂದೆ ನಾವು ಸಮರ್ಪಣೆಯನ್ನು ಮಾಡಿದಾಗ ನರಸಿಂಹದೇವರು ಹೊಸ್ತಿಲಿನಲ್ಲಿ ಪ್ರಾದುರ್ಭೂತರಾಗಿ ಹಿರಣ್ಯಕಶ್ಯಪುವನ್ನು ಸಂಹಾರ ಮಾಡ್ತಾರೆ. ಆ ಹಿರಣ್ಯಕಶ್ಯಪುವಿನ ಸಂಹಾರ ಕಾಲದಲ್ಲಿ ನಾವು ಜಯಕಾರವನ್ನು, ಮಂಗಳ ವಾದ್ಯಗಳನ್ನು ನುಡಿಸುವ ಮೂಲಕವಾಗಿ ನರಸಿಂಹದೇವರನ್ನು ಪ್ರಾರ್ಥನೆಯನ್ನು ಸಲ್ಲಿಸಬೇಕು ಹಾಗೂ ಅವರಿಗೆ ಜಯಕಾರವನ್ನು ಹಾಕಬೇಕು. ನರಸಿಂಹದೇವರ ಒಂದು ಅದ್ಭುತವಾದ ಭಯಂಕರವಾದ ರೂಪವನ್ನು ಚಿಂತನೆಯನ್ನು ಮಾಡಿದ್ರೆ ನಮ್ಮ ಹೃದಯದಲ್ಲಿ ಇರುವಂಥ ಹಿರಣ್ಯಕಶ್ಯಪುವಿನ ಸಂಹಾರ ಆಗುತ್ತೆ ಅವತ್ತಿನ ದಿವಸ. ಹಿರಣ್ಯಕಶ್ಯಪು ಅಂತಂದರೆ ಆಸೆ, ಹಿರಣ್ಯದಲ್ಲೇ ಆಸೆ. ಯಾರು ಹಿರಣ್ಯದಲ್ಲಿಯೇ ಆಸೆನ ಇಟ್ಕೊಂಡಿರ್ತಾರೆ ಅವರೆಲ್ಲರೂ ಕೂಡ ಹಿರಣ್ಯಕಶ್ಯಪುಗಳೇ. ನಾವೆಲ್ಲರೂ ಕೂಡ ಹಿರಣ್ಯಕಶ್ಯಪುಗಳು. ಅಂದರೆ ಹಿರಣ್ಯದಲ್ಲಿಯೇ ನಮಗೆ ನಿರಂತರ ಅಭಿರುಚಿ ಇದೆ. ಆ ಹಿರಣ್ಯ ಅಂದ್ರೇನು ಅಂದರೆ ಬಂಗಾರ. ಬಂಗಾರ ಅಂತಂದರೆ ಅದಕ್ಕೆ ಸಮಾನವಾದ ಮನೆ, ಮಠ, ಮಡದಿ, ಮಕ್ಕಳು, ಆಸ್ತಿ ಪಾಸ್ತಿ, ಬಂಗಾರ, ಬೆಳ್ಳಿ, ಇವುಗಳಲ್ಲೇ ನಮ್ಮ ಜೀವನ, ಅದಕ್ಕಾಗಿಯೇ ನಮ್ಮ ಜೀವನ. ದೇವರು, ಧರ್ಮ, ಸತ್ಯ, ಶೀಲ ಯಾವುದೂ ಕೂಡ ನಮಗೆ ಬೇಡವಾಗಿದೆ. ನಮಗೆ ಕೇವಲ ಸಂಪತ್ತು, ಲೌಕಿಕ ಸಂಪತ್ತೇ ಬೇಕಾಗಿದೆ. ಆದ್ದರಿಂದ ಆ ಆಸೆ ಅದು ಹಾವಿನಂತೆ ಬುಸುಗುಡ್ತಾ ನಮ್ಮ ಹೃದಯದಲ್ಲಿ ಜಾಗೃತವಾಗ್ತಾ ಇದೆ, ಧರ್ಮದ ಬುದ್ಧಿ ಕ್ಷೀಣವಾಗ್ತಾ ಇದೆ. ನಾವು ಯಾವಾಗ ನರಸಿಂಹ ಜಯಂತಿಯನ್ನು ಅರ್ಥಪೂರ್ಣವಾಗಿ ಹೀಗೆ ಆಚರಣೆ ಮಾಡ್ತೀವಿ, ಆಗ ನಮ್ಮ ಆಸೆ ಆಮಿಷಗಳೆಲ್ಲವೂ ಕೂಡ ನಾಶವಾಗುತ್ತವೆ. ಯಾಕೆ ಅಂದರೆ ನರಸಿಂಹದೇವರು ನಮ್ಮ ಮನಸ್ಸಿನಲ್ಲಿರುವಂಥ ಎಲ್ಲ ದುಷ್ಟ ಶಕ್ತಿಗಳನ್ನು ನಾಶ ಮಾಡ್ತಾರೆ ಹಾಗೂ ಸಚ್ಶಕ್ತಿಗಳ ಆವಿರ್ಭಾವಕ್ಕೆ ಕಾರಣರಾಗ್ತಾರೆ. ಪ್ರಹ್ಲಾದರಾಜರನ್ನು ನರಸಿಂಹದೇವರು ವಿಶೇಷವಾಗಿ ಅನುಗ್ರಹ ಮಾಡಿದ್ದು ನಮಗೆ ಗೊತ್ತು. ಪ್ರಹ್ಲಾದರಾಜರು ಅಂದರೆ ಬೇರೆ ಏನೂ ಅಲ್ಲ, ವಿನಯ, ಧರ್ಮ, ತ್ಯಾಗ, ವೈರಾಗ್ಯ, ಕಾರುಣ್ಯ, ಪರೋಪಕಾರ, ಇದೇ ಪ್ರಹ್ಲಾದರಾಜರು ಅಂತ ಅಂದರೆ ಬೇರೆ ಏನೂ ಅಲ್ಲ. ಹಾಗಿದ್ರೆ ಈ ಎಲ್ಲ ಗುಣಗಳು ನಮ್ಮಲ್ಲಿ ಬರಬೇಕು ಅಂದರೆ, ಪ್ರಹ್ಲಾದರಾಜರು ನಮ್ಮಲ್ಲಿ ಬರಬೇಕು ಅಂದರೆ ಮೊದಲು ನರಸಿಂಹದೇವರು ಬರಬೇಕು. ನರಸಿಂಹದೇವರು ಬಂದಾಗ ನಮ್ಮಲ್ಲಿ ಪ್ರಹ್ಲಾದರಾಜರು ಆವಿರ್ಭೂತರಾಗ್ತಾರೆ. ಅಂದರೆ ಈ ಎಲ್ಲ ಗುಣಗಳು ಕೂಡ ನಮ್ಮಲ್ಲಿ ಪ್ರಕಟವಾಗುತ್ತವೆ. ಆಗ ನಾವು ಮನುಷ್ಯರಾಗಿ ಬದುಕಲಿಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ನಮಗೆ ಈ ಜನ್ಮ ಸಿಕ್ಕಿದ್ರೂ ಕೂಡ ಬೇಡದ ದುಷ್ಟ ಕಾಮನೆಗಳ ಬೆಂಕಿಯಲ್ಲಿ ನಾವು ಮಿಣುಕು ಹುಳುವಿನಂತೆ ಸತ್ತು ಹೋಗ್ಬಿಡ್ತೀವಿ. ಆದ್ದರಿಂದ ನಾವು ಸಚ್ಚಾರಿತ್ರ್ಯದಿಂದ ಬದುಕುವುದಕ್ಕೋಸ್ಕರ ನರಸಿಂಹದೇವರ ಆರಾಧನೆಯನ್ನು ಮಾಡಬೇಕು. ನರಸಿಂಹ ಜಯಂತಿಯನ್ನು ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡಬೇಕು. ನರಸಿಂಹ ಜಯಂತಿಯ ಪ್ರದೋಷ ಕಾಲದಲ್ಲಿ ಅಂದರೆ ಸಾಯಂಕಾಲದಲ್ಲಿ ಹೊಸ್ತಿಲಿನಲ್ಲಿ ನರಸಿಂಹದೇವರ ಪೂಜೆಯನ್ನು ಮಾಡಬೇಕು. ಪ್ರಾತಃ ಕಾಲದಲ್ಲಿ ಮಾಡಲೇಬೇಕು. ಪ್ರಾತಃ ಕಾಲದಲ್ಲಿ ನರಸಿಂಹ ಜಯಂತಿಯನ್ನು ಮಾಡುವಾಗ ವಿಶೇಷ ಭಕ್ಷ್ಯಭೋಜ್ಯಗಳನ್ನು ಸಮರ್ಪಣೆ ಮಾಡಿ ಆ ದೇವರ ಅಥವಾ ಗುಡಿ ಗೋಪುರಗಳಿಗೆ ತೆರಳಿ ಅಲ್ಲಿ ನಾವು ಪಾಲ್ಗೊಳ್ಳುವುದರ ಮೂಲಕ ನರಸಿಂಹ ಜಯಂತಿ ಆಚರಣೆ ಮಾಡುವುದು ಅದು ಖಂಡಿತ ಹೌದು. ಆದರೆ ಅಷ್ಟೇ ಮುಖ್ಯ ಸಾಯಂಕಾಲದ ಸಂದರ್ಭದಲ್ಲಿ. ಎಷ್ಟೋ ಮಂದಿಗೆ ಸಾಯಂಕಾಲ ನರಸಿಂಹದೇವರು ಪ್ರಕಟರಾಗ್ತಾರೆ ಅನ್ನೋ ವಿಚಾರನೇ ಗೊತ್ತಿರಲ್ಲ. ಆಗ ಹೊಸ್ತಿಲಿನಲ್ಲಿ ಪೂಜೆ ಮಾಡಬೇಕು ಅನ್ನೋ ವಿಚಾರವೂ ಕೂಡ ಗೊತ್ತಿರಲ್ಲ. ಆರಾಮಾಗಿರ್ತಾರೆ, ರೋಡಲ್ಲಿ ಓಡಾಡ್ತಾ ಇರ್ತಾರೆ, ಅಥವಾ TV ಹಾಕ್ಕೊಂಡು ಮಜಾ ಮಾಡ್ತಿರ್ತಾರೆ, ಅಥವಾ ಇನ್ನೇನೋ ಬೇಡದ ಸಮಸ್ಯೆಗಳಲ್ಲಿ ಸಿಲುಕು ಹಾಕಿಕೊಂಡು ಒದ್ದಾಡ್ತಿರ್ತಾರೆ. ಎಲ್ಲ ಬಿಡಬೇಕು. ನರಸಿಂಹ ಜಯಂತಿಯ ಪ್ರದೋಷ ಕಾಲ, ಸಾಮಾನ್ಯ ಸೂರ್ಯಾಸ್ತ ಕಾಲ ನೋಡ್ಕೊಳ್ಳಿ, ಅದಕ್ಕಿಂತ ಒಂದು 20 ನಿಮಿಷ ಮೊದಲು ಅಥವಾ ಒಂದು ಅರ್ಧ ಗಂಟೆ ಮೊದಲು ಆ ಹೊಸ್ತಿಲನ್ನು ತೊಳೆದು ರಂಗೋಲಿಯನ್ನು ಹಾಕಿ ಹೂವು ಕುಸುಮಗಳಿಂದ ಅಲಂಕಾರವನ್ನು ಮಾಡಿ ಸರಿಯಾಗಿ ಆ ಸಂದರ್ಭದಲ್ಲಿ ನಾವು ಗೆಜ್ಜೆ ವಸ್ತ್ರ ಮೊದಲಾದವುಗಳಿಂದ ನರಸಿಂಹದೇವರನ್ನು ಅಲಂಕಾರ ಮಾಡಬೇಕು. ಕೆಲವರ ಮನೆಯಲ್ಲಿ ಫೋಟೋ ಇರುತ್ತೆ, ಅಥವಾ ಕೆಲವರ ಮನೆಯಲ್ಲಿ ನರಸಿಂಹದೇವರ ಯಾವುದಾದ್ರೂ ಪ್ರತೀಕ ಇರುತ್ತೆ. ಆದರೆ ಅನೇಕರ ಮನೆಯಲ್ಲಿ ಏನೂ ಇರಲ್ಲ. ಅಂಥವರೆಲ್ಲರೂ ಕೂಡ ಏನು ಮಾಡಬೇಕು, ಅಥವಾ ಫೋಟೋ ಇರೋರು ಕೂಡ ಏನು ಮಾಡಬೇಕು ಅಂದರೆ ಒಂದು ಕಲಶ ತೆಗೆದುಕೊಳ್ಳಬೇಕು. ಆ ಕಲಶದಲ್ಲಿ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಮಾವಿನ ಸೊಪ್ಪನ್ನು ಇಟ್ಟು ಒಂದು ತೆಂಗಿನಕಾಯಿಯನ್ನು ಇಟ್ಟು ಪೂರ್ಣ ಕುಂಭ ಅಂತ ತಿಳಿದು ಆ ಕುಂಭದಲ್ಲಿ ಲಕ್ಷ್ಮೀ ನರಸಿಂಹದೇವರನ್ನು ಆವಾಹನೆ ಮಾಡಬೇಕು. 4 ಬಾರಿ ಶ್ರೀ ಲಕ್ಷ್ಮೀ ನರಸಿಂಹ ಅಂತ ಹೇಳಿದ್ರೆ ಸಾಕು, ಆ ಕಲಶದಲ್ಲಿ ನರಸಿಂಹದೇವರು ಆಗಮಿಸ್ತಾರೆ. ಅದನ್ನು ಹೊಸ್ತಿಲ ಮಧ್ಯದಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು, ಆರತಿಯನ್ನು ಬೆಳಗಬೇಕು. ಕದಲಾರತಿ ಅಂದರೆ ಏನು ಅಂತಂದರೆ, ಒಂದು ತಟ್ಟೆಯಲ್ಲಿ ಅರಿಶಿಣ ಕುಂಕುಮ ಹಾಕಿ ನೀರನ್ನು ಹಾಕಿ ಅದರಿಂದ ಆರತಿ ಮಾಡುವಂಥದ್ದು, ಅಥವಾ ಆ ಬತ್ತಿಯನ್ನು ಇಟ್ಟು ಆರತಿ ಮಾಡುವಂಥದ್ದು, ತೆಂಗಿನಕಾಯಿನ ಒಡೆದು ನೈವೇದ್ಯವನ್ನು ಮಾಡಬೇಕು. ಹೀಗೆ ಪೂಜೆ ಮಾಡುವ ಕ್ರಮ ನಿಮಗೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಈಗಾಗಲೇ ನಾನು ಹೇಳಿದಂತೆ ಶ್ರೀ ಲಕ್ಷ್ಮೀ ನರಸಿಂಹಾಯ ಇದಮರ್ಘ್ಯಂ ಎಂಬುದಾಗಿ ಅರ್ಘ್ಯವನ್ನು ಕೂಡ ನಾವು ನೀಡಬೇಕು. ಹೀಗೆ ಪ್ರದೋಷ ಕಾಲದಲ್ಲಿ ನಿಮಗೇನೂ ಬರಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಹೊಸ್ತಿಲನ್ನು ತೊಳೆದು ರಂಗೋಲಿ ಹಾಕಿದ್ರೂ ಸಾಕು, ಹೆಚ್ಚು ಮಾಡುವ ಅವಶ್ಯಕತೆ ಇಲ್ಲ. ಏನೂ ಮಾಡ್ದೇನೆ ಅಂದರೆ ಇಷ್ಟಾದರೂ ಕೂಡ ಮಾಡಬೇಕು. ಅಷ್ಟು ಹೊಸ್ತಿಲು ತೊಳೆದು ರಂಗೋಲಿ ಹಾಕಿ ಒಮ್ಮೆ ಅಲ್ಲಿ ಲಕ್ಷ್ಮೀ ನರಸಿಂಹದೇವರನ್ನು ಸ್ಮರಣೆ ಮಾಡಿ ನಮಸ್ಕಾರವನ್ನು ಮಾಡಿದರೂ ಕೂಡ ಸಾಕು, ಬೇಕಾದಷ್ಟು. ಸಾಧ್ಯವಾದರೆ ಹೆಚ್ಚು ವೈಭವವನ್ನು ನಾವು ಮಾಡಿದ್ರೆ ಇದರಿಂದ ಏನು ಫಲ ಅಂತ ನೀವು ಕೇಳ್ತೀರಲ್ಲ, ಅದು ಪ್ರಯೋಜನ ಈಗಾಗಲೇ ನಾನು ಹೇಳಿದೆ. ನಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ದುಷ್ಟ ಕಾಮನೆಗಳು ನಾಶ ಆಗುತ್ತೆ ಅಂತ, ಇದು ಒಂದಾಯ್ತಲ್ಲ. ಮತ್ತೊಂದು, ನಮ್ಮ ಮನೆಯಲ್ಲಿ ಎಷ್ಟು ಕೆಟ್ಟ ಶಕ್ತಿಗಳಿರುತ್ತೆ ಗೊತ್ತಾ? ಕೆಲವರ ಮನೆಯಲ್ಲಿ ವಾಸ್ತುದೋಷ ಅಂತ ಒದ್ದಾಡ್ತಿರ್ತಾರೆ, ಇನ್ನು ಕೆಲವರ ಮನೆಯಲ್ಲಿ ವಿಚಿತ್ರವಾದ ವೇದನೆಗಳು, ದುಃಖಗಳು ಆವರಿಸಿಬಿಟ್ಟಿರುತ್ತವೆ. ಅವೆಲ್ಲವೂ ಕೂಡ ನಾಶವಾಗುತ್ತೆ. ಯಾಗ ನರಸಿಂಹದೇವರನ್ನು ಪ್ರದೋಷ ಕಾಲದಲ್ಲಿ ನಾವು ಪೂಜೆ ಮಾಡ್ತೀವೋ ಆಗ ಅಲ್ಲಿ ಆ ಮನೆಯಲ್ಲಿ ಕೆಟ್ಟ ವಾತಾವರಣ ಬರಲಿಕ್ಕೆ ಹೇಗೆ ಸಾಧ್ಯ ಹೇಳಿ? ಅಥವಾ ಅಂತಹ ಬೇರೆ ಯಾವುದೇ ಕ್ಷುದ್ರ ಶಕ್ತಿಗಳಲ್ಲಿ ಇರಲಿಕ್ಕೆ ಹೇಗೆ ಸಾಧ್ಯ ಹೇಳಿ? ಹೀಗೆ ಮನೆಯಲ್ಲಿ ನಾವು ಆಗಾಗ ಹೀಗೆ ಹೊಸ್ತಿಲ ಪೂಜೆಯನ್ನು ವೈಭವದಲ್ಲಿ ಮಾಡ್ತಾ ಇದ್ದರೆ ವಾಸ್ತುದೋಷವೆಲ್ಲವೂ ಕೂಡ ಪರಿಹಾರವಾಗುತ್ತೆ, ಹಾಗೂ ದುಷ್ಟಶಕ್ತಿಗಳ ದೋಷವೂ ಕೂಡ ಪರಿಹಾರ ಆಗುತ್ತೆ. ತಪ್ಪದೆ ನೀವು ಇದನ್ನು ಆಚರಣೆ ಮಾಡಿ. ಕೆಲವರು ಮಂಗಳವಾರ ಮಾಡ್ತಾರೆ, ಕೆಲವರು ಬುಧವಾರ ಮಾಡ್ತಾರೆ. ನಾವೆಲ್ಲರೂ ಕೂಡ ಮಂಗಳವಾರ ದಿವಸನೇ ಮಾಡ್ತಾಯಿದ್ದೀವಿ. ಆದ್ದರಿಂದ ಲಕ್ಷ್ಮೀ ನರಸಿಂಹದೇವರನ್ನು ವಿಶೇಷವಾಗಿ ಸ್ಮರಣೆಯನ್ನು ಮಾಡಿ ಸಾಯಂಕಾಲದಲ್ಲಿ ಪ್ರದೋಷ ಕಾಲದಲ್ಲಿ ಲಕ್ಷ್ಮೀ ನರಸಿಂಹದೇವರನ್ನು ಹೊಸ್ತಿಲಿನಲ್ಲಿ ಕಾಣುವ ಒಂದು ಪ್ರಯತ್ನವನ್ನು ನಾವು ಮಾಡೋಣ. ಇದು ನಮ್ಮನೇಲಿ ಸಂಪ್ರದಾಯ ಇಲ್ಲ ಅಂತ ನೀವು ಮೂಗು ಮುರಿಬೇಡಿ, ಇದಕ್ಕೆಲ್ಲ ಸಂಪ್ರದಾಯ ನೋಡಬೇಡಿ. ಯಾಕೆ ಅಂದರೆ ಭಾಗವತ ಶಾಸ್ತ್ರ ಎಲ್ಲದಕ್ಕಿಂತ ಪರಮ ಪವಿತ್ರವಾದದ್ದು, ಶ್ರೇಷ್ಠವಾದದ್ದು. ಭಾಗವತ ಗ್ರಂಥದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಈ ವಿಚಾರ ಎಲ್ಲವನ್ನು ಕೂಡ ಹೇಳಿದ್ದಾರೆ. ಆದ್ದರಿಂದ ಪ್ರದೋಷ ಕಾಲದಲ್ಲಿ, ಅಂದರೆ ಅಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಲಿಲ್ಲ ಭಾಗವತದಲ್ಲಿ, ಪ್ರದೋಷ ಕಾಲದಲ್ಲಿ ಹಿರಣ್ಯಕಶ್ಯಪನ ಹೊಸ್ತಿಲಿನಲ್ಲಿ ಸಂಹಾರ ಮಾಡಿದ ಉಲ್ಲೇಖ ಇರೋದ್ರಿಂದ ಆ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಈ ಲಕ್ಷ್ಮೀ ನರಸಿಂಹದೇವರನ್ನು ಈ ಹೊಸ್ತಿಲಿನಲ್ಲಿ ನಾವು ಪೂಜೆ ಮಾಡಿದ್ರೆ ನಮ್ಮ ಮನೆಯಲ್ಲಿ ನಿರಂತರವಾಗಿ ದೇವತಾ ಸಾನ್ನಿಧ್ಯ ಅಭಿವೃದ್ಧಿಯಾಗುತ್ತೆ. ಏತನ್ಮೂಲಕವಾಗಿ ನಾವು ಲಕ್ಷ್ಮೀ ನರಸಿಂಹದೇವರ ಅನುಗ್ರಹಕ್ಕೆ ಪಾತ್ರರಾಗ್ತೀವಿ. ಲಕ್ಷ್ಮೀ ನರಸಿಂಹದೇವರು ಯಾವಾಗ ಅನುಗ್ರಹವನ್ನು ಮಾಡ್ತಾರೋ ಗುರುರಾಯರು ನಮ್ಮ ವಿಷಯದಲ್ಲಿ ಸಂಪೂರ್ಣರಾಗಿ ಪ್ರೀತರಾಗಿ ನಮ್ಮ ಸೇವೆಯನ್ನು ಸ್ವೀಕಾರ ಮಾಡಿ ನಮ್ಮನ್ನು ಉದ್ಧಾರ ಮಾಡ್ತಾರೆ, ಮಹದ ಅನುಗ್ರಹವನ್ನೇ ಮಾಡ್ತಾರೆ. ಈ ಮುಖ್ಯದ ಧರ್ಮಗಳನ್ನು ಬಿಟ್ಟು ಅಮುಖ್ಯವಾದ ಧರ್ಮಗಳನ್ನು ಹಿಡಿಯೋದ್ರಿಂದ ಜೀವನದಲ್ಲಿ ನಾವು ಏನಂತಾನೆ ಸಾಧಿಸ್ತೀವಿ ಹೇಳಿ? ಆದ್ದರಿಂದ ಯಾರಿಗೆ ರಾಯರ ಅನುಗ್ರಹದ ಅಪೇಕ್ಷೆ ಇದೆಯೋ ಅವರು ಎಲ್ಲವನ್ನೂ ಕೂಡ ಬಿಟ್ಟು ನರಸಿಂಹ ಜಯಂತಿಯ ದಿವಸ ನರಸಿಂಹದೇವರ ಉಪಾಸನೆಯನ್ನು ಮಾಡಿ, ಆರಾಧನೆಯನ್ನು ಮಾಡಿ. ನಿಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಕಾಲ ಧ್ಯಾನವನ್ನು ಮಾಡಿ, ನರಸಿಂಹದೇವರ ಚರಿತ್ರೆಯನ್ನು ಕೇಳಿ. ಅನೇಕರು ನರಸಿಂಹದೇವರ ಚರಿತ್ರೆಯನ್ನು ಹೇಳಿದ್ದಾರೆ. ಎಲ್ಲ ಚರಿತ್ರೆಯನ್ನು ಕೂಡ ಕೇಳಿ ಧನ್ಯರಾಗಿ ನಿಮ್ಮ ಮನಸ್ಸನ್ನು ದೇಹವನ್ನು ಶುದ್ಧಿ ಮಾಡಿಕೊಳ್ಳಿ. ರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿ. ಇನ್ನೂ ಒಂದು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾದ ಮುಖ್ಯವಾದ ವಿಷಯ, ಯಾರು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡ್ತಾ ಇದ್ದೀರಿ ಅವರು ವಿಶೇಷವಾಗಿ ನರಸಿಂಹ ಜಯಂತಿಯ ಎರಡೂ ಕಾಲದಲ್ಲಿ, ಪ್ರಾತಃ ಕಾಲ ಹಾಗೂ ಸಾಯಂಕಾಲಗಳಲ್ಲಿ ಇದನ್ನು ಮಾಡಿ. ಇದಕ್ಕೆ ತುಂಬ ವಿಶೇಷ ಫಲ ಇದೆ. ಯಾಕೆ ಅಂದರೆ ಆ ನಾಮಸ್ಮರಣೆ, ರೂಪಸ್ಮರಣೆ, ಕ್ರಿಯಾಸ್ಮರಣೆಗೆ ಇರುವಂತಹ ಮಹತ್ವ, ಮಹಿಮೆ ಹೇಳಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನೀವು ಆ ಸಂದರ್ಭದಲ್ಲಿ ನಾಮಮಂತ್ರ ಜಪವನ್ನು ಮಾಡ್ತೀರೋ ಆಗ ಆ ಮಂತ್ರದಲ್ಲಿ ಶಕ್ತಿ ಹೆಚ್ಚಾಗುತ್ತೆ, ನೀವು ಇನ್ನೂ ಬೇಗ ಸಿದ್ಧಿ ಪುರುಷರಾಗ್ತೀರಿ. ನೀವು ಏನಾದರೂ ಅಂದುಕೊಂಡಿದ್ರೆ ಒಂದು 10 ಬಾರಿ ಶ್ರೀರಾಘವೇಂದ್ರ ಅಂತ ಹೇಳಿಬಿಟ್ಟು ಆ ಕೆಲಸ ಮಾಡಿ, ನಿಮಗೆ ಕೆಲಸ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಇಂಥ ಪರ್ವಕಾಲಗಳಲ್ಲಿ ಗ್ರಹಣ, ಈ ನರಸಿಂಹ ಜಯಂತಿ, ರಾಮನವಮಿ, ಕೃಷ್ಣಾಷ್ಟಮಿ, ಇಂತಹ ಪರ್ವಕಾಲಗಳಲ್ಲಿ ಅದನ್ನು ಹೆಚ್ಚು ಆರಾಧನೆ ಮಾಡಿ, ಆ ಜಪವನ್ನು ಮಾಡಿ. ಅನೇಕರು ಈಗಾಗಲೇ 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಅಂತ ಬರೆದಿದ್ದಾರೆ. ಅವರೂ ಕೂಡ ಅಲ್ಲಿಗೆ ನಿಲ್ಲೋದಲ್ಲ, ಇದು ಎಕ್ಸಾಮ್ ಮುಗಿಸಿದಂತೆ ಅಲ್ಲ, ಇದು ಜೀವನದುದ್ದಗಲಕ್ಕೂ ಇರಬೇಕಾದ ಒಂದು ಹವ್ಯಾಸ ಇದು. ಅಂಥವರು ಕೂಡ ವಿಶೇಷವಾಗಿ ಮಂತ್ರದ ಸಿದ್ಧಿಗೋಸ್ಕರ ಈ ಪರ್ವಕಾಲಗಳಲ್ಲಿ ಪುನಃ ಅದನ್ನು ಬರೆಯಿರಿ. ಯಾರು ಇಲ್ಲಿಯ ತನಕ ಬರೆಯಲು ಪ್ರಾರಂಭ ಮಾಡಿಲ್ಲ ಅವರು ನರಸಿಂಹ ಜಯಂತಿಯ ಪ್ರದೋಷ ಕಾಲದಲ್ಲಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಪ್ರಾರಂಭ ಮಾಡಿ, ಅತ್ಯದ್ಭುತವಾಗಿ ಕೆಲಸ ಮಾಡುತ್ತೆ. ನೀವು ಹೊಸ್ತಿಲಿನಲ್ಲಿ ಈಗ ಪೂಜೆ ಮಾಡಬೇಕು ಅಂತ ನಾನು ಹೇಳದ್ನಲ್ಲ, ಸೂರ್ಯಾಸ್ತದ ಅರ್ಧ ಗಂಟೆ ಮೊದಲು ಅಂತ ಮಾಡಿ, ಸೂರ್ಯಾಸ್ತಕ್ಕೆ ಸರಿಯಾಗಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿ. ನಿಮಗೆ 100 ಪಟ್ಟು ಹೆಚ್ಚು ಬೇಗ ಅದು ಪುಣ್ಯ ಸಿಗುತ್ತೆ ಮತ್ತು ಸಿದ್ಧಿ ಸಿಗುತ್ತೆ. ಈ ವಿಷಯದಲ್ಲಿ ನೀವು ಉದಾಸೀನ ಮಾಡಬೇಡಿ ಅಥವಾ ಇದನ್ನು ಪರಿಪೂರ್ಣವಾಗಿ ಇದನ್ನು ನಂಬಿ. ಅದರಂತೆ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳು ನಿಮಗೆ ಇನ್ನೂ ತಲುಪಿಲ್ಲ ಅಂದರೆ ನಮಗೆ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ, ನಾವು ಕೂಡಲೇ ಅದನ್ನು ನಿಮಗೆ ಕೊರಿಯರ್ ಮೂಲಕ ಕಳಿಸಿಕೊಡ್ತೀವಿ. ಮಂಗಳವಾರ ನಿಮಗೆ ತಲುಪಲಿಲ್ಲ ಅಂದರೆ ಬುಧವಾರ ಆದರೂ ತಲುಪುತ್ತೆ. ನೀವು ಬುಧವಾರ ಸಾಯಂಕಾಲನೂ ಕೂಡ ಈ ಕಾರ್ಯವನ್ನು ಪ್ರಾರಂಭ ಮಾಡಬಹುದು. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.